ಬೆಳಿ ನಿನ್ನೆ ಆ್ಯಕ್ಚುಲಿ ಸೀರಿಯಸ್ ಇದೆಯಲ್ಲ ಅವನು ನಿನ್ನೆ ನಾವು ಇದ್ವಿ ಟ್ವೆಲ್ ಆಕ್ಬೇಕು ಅಂತ ಹೇಳಿ ಮತ್ತೆ ಬೆಳಿಗ್ಗೆ ಅವ್ರಿಗೆ ಫೋನ್ ಮಾಡಿ ಅದಿಲ್ಲ ತಿಂತ ನಿನ್ನೆ ಏನು ತಿನ್ನಲಿಲ್ಲ ನಿನ್ನೆ ನಾವು ಏನು ಅಂತೇಳಿ ನಾನು ಮತ್ತೆ ಬರ್ಲಿಕ್ಕೆ ಹೇಳಿದ ನೈನ್ ತರ್ಟಿಗೆ ಆಗಿ ಟೆನ್ ತರ್ಟಿ ನಾನು ನಿಮಗೆ ಬರುವಾಗ ಕಾಗದ ಕೆಳಗಿತ್ತು ಆ್ಯಕ್ಚುಲಿ ಅಲ್ಲಿ ಡಾಕ್ಟರ್ ಇ ಸಿ ಜಿ ಎಲ್ಲ ಇದು ಮಾಡಿದರು ಹಾರ್ಟ್ ಬೀಟ್ ಇದ್ದಾರೆ ಹಾರ್ಟ್ ಬೀಟ್ ಸ್ವಲ್ಪ ಸ್ಲೋ ಆಗಿದೆ ಹಾರ್ಟ್ ರೇಟ್ ಅಂತ ಹೇಳಿದರು ಫೈವ್ ಮಿನಿಟ್ಸ್ ಅವ್ರು ನನಗೆ ಬಂದು ಹೇಳಿದರು ಫಾಸ್ಟಾಗಿ ಟೆನ್ ಬಿಟ್ ಎಷ್ಟು ಫೈವ್ ಟೆನ್ ತರ್ಟಿ ನಾನು ಇಲ್ಲಿದ್ದೆ ಸೊ ನಾನು ಬರುವಾಗಲೇ ಕಾಲೆಲ್ಲ ಕೆಳಗೆ ಬಿದ್ದಿತ್ತು ನನಗೆ ತುಂಬ ಟೆನ್ಷನ್ ಆಗಿತ್ತು ಸೊ ಅಲ್ಲಿ ಮತ್ತು ಈ ಸಿ ಇಲ್ಲ ಅವರು ಫಿಫ್ಟೀನ್ ಮಿನಿಟ್ಸ್ ಬ್ಯಾಕ್ ಕರೆಕ್ಟ್ ಇದ್ರೆ ಹುಡುಗ ನಂದು ಇರುವಾಗ ಅಟೆಂಡೆನ್ ಇರುವಾಗ ಅವರು ಮಲಗ್ತಿದ್ರು ತಿಂತಿರಲಲ್ಲ ಇರ್ತಾರೆ ಮತ್ತು ಫಿಫ್ಟೀನ್ ಮಿನಿಟ್ಸ್ ಬ್ಯಾಕ್ ಅವರು ಅನ್ಕಾನ್ಶಿಯಸ್ ಆದರು ಮತ್ತು ನನ್ನ ಅವ್ರು ಹೇಳಿದ್ರು ಇಲ್ಲ ತುಂಬ ಕ್ರಿಟಿಕಲ್ ಇದೆ ಕಡಿಲಿಗೆಲ್ಲ ಇರ್ತಾರೆ ನನಗೆ ಅಷ್ಟರೊಳಗೆ ವಿದಿನ್ ಟು ತ್ರೀ ಮಿನಿಟ್ಸ್ ಈಸಿಲ್ಲ

ನಮ್ಮ ಮನೆಯಲ್ಲಿ ನಮ್ಮಅಮ್ಮ ನಮ್ಮ ಅಣ್ಣನಿ ಜಾಸ್ತಿ ನನಪು ಇಡ್ಸಿದ ನಮ್ಮಪ್ಪ ಅವ್ರು ಇಲ್ಲೇ ಬರ್ತಿದ್ದ ತುಂಬಾಬಿಟ್ಟೆ ಬೇಕೋ ಅನ್ನೋದು ಬರ್ತಿದ್ದೆ ಇಲ್ಲಿ ಹೇಳೋರು ಇದೆ ಸ್ವಲ್ಪ ದಿನ ಬಂದ್ಬಿಟ್ಟು ತಿನ್ಬೇಕಂತ ನನ್ನೇ ಹೇಳಿದ್ರು ಹಂಗೇನೆ ಅದು ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ ಅವ್ರು ಹುಟ್ಟು ಬೆಳೆದ್ರು ಜಾಗ ಅದು ಮನೆಯಲ್ಲಿದೆ ಅವ್ರ ಅಮ್ಮನೂ ಇವಾಗ ಅಲ್ಲೇ ಇದ್ದಾರೆ ಭಾಷೆ ಮಾತಾಡಿದ್ದು ನನ್ನ ಹತ್ರ ಒಂದೇ ಮಿದೇಶಾಗ್ಬಿಡೋ ಮಗನೇ ನಾನು ಇದ್ರೂ ಇಲ್ಲೇ ಇದ್ರು ಅಪ್ಪ ನೀನು ಇಲ್ಲಾಂದ್ರೆ ನಾನು ಆಡೋಲ್ಲ ಅಂದ್ಬಿಟ್ಟೆ ನಾನು ಇದ್ರಿಂದ ನಾನು ಓದ್ತಾ ಇರ್ತೀನಿ ಆಡ್ಬಿಟ್ಟು ಬಂದಿದ್ದೆ ಅಂತ ಅಪ್ಪನಗೋಸ್ಕರ ನಾನು ಏನಪ್ಪ ಮಾಡ್ತೀನಿ ಕಲ್ ಆಡ್ಕೊತಿರಲ್ಲ ಅವು ಟ್ರಿಪ್ಪಲ್ಲಿ ಆಡ್ಬಿಡ್ತೀನಿ ನಮ್ಮ ಅಪ್ಪೋಸ್ಕರ ಯಾರೂ ತಡೆಯೋಕ್ಕಾಗಲ್ಲ ಮುಂಚೆ ಹೋಗಿ ತಂದಿ ದೇವಸ್ಥಾನಕ್ಕೆ ಅಲ್ಲ ನಮ್ಮ ಉಡುಪಿಯಲ್ಲ ಸೇಮಿಗೆ ಕಾಂತಾರ ಥರ ಆಗುತ್ತೆ ಅಲ್ಲಿ ಕೇಳಿದ ಪ್ರಶ್ನೆ ಇಲ್ಲಾಗಿರೋದು ಅವ್ರು ಹೇಳೋದು ಏನು ಆ ಥರ ನಡೆಸ್ಕೊಡ್ತೀನಿ ಅಂತ ದೇವ್ರ ದೈವ ಎರಡು ಮಾಡಿಕೊಡ್ತೀನಿ ದೇವ್ರ ದೈವನೇ ಮಾಡ್ತಾ ಇದ್ದಾರೆ ಹೆಂಗೆ ಅಂತ ಫಸ್ಟ್ ಇಂಜೆಕ್ಷನ್ ಕೊಟ್ಟ ನಾನು ಹಾಸ್ಪಿಟಲ್ ಯಾರಿಗೆ ಗೊತ್ತಿಲ್ಲ ಮತ್ತೆ ಜಿ ಪಿ ನಗರ್ ಹಾಸ್ಪಿಟಲ್ ಎಲ್ಲಿ ಲೇಬರ್ ಉಡು ಅಲ್ಲಿಂದ ಮನೆಗೆ ಹೋದ್ರು ಸ್ವಲ್ಪ ದಿವಸ ಇದ್ದು ಅಲ್ಲಿ ಪುನಃ ಪ್ರತಿಷ್ಠಾನೆ ಅಂತ ಸೊ ನೈಟ್ ಮನೆ ಅರೌಂಡ್ ಅಲ್ಲಿ ಅಲ್ಲಿ ಹತ್ತರ ದಿನ ಇನ್ನೊಂದು ಹಾಸ್ಪಿಟಲ್ ಅಲ್ಲಿ ಅಲ್ಲಿಂದ ನೀವು ತಗೊಂಡು ಹೋಗಿ ಅಷ್ಟು ಐಡಿಯಾ ಇಲ್ಲ ನನಗೆ ಮಾಡಬೇಕು ಇಂಪ್ರೂವ್ ಕೊಂಡ್ಬೇಕಾಗ್ತದೆ ಯಾರಿಗೆ ಹೇಗೆ ಮಾಡೋದು ಗೊತ್ತಿಲ್ಲ ಅದು ಅದ ನಂತರ ಇವರ ಮನೆಗೆ ತಗೊಂಡೋಗಿ ಮತ್ತೆ ಉಡುಪಿಗೆ ತಗೊಂಡೋಗಿ ತಾಯಿ ಹೊರಟಿದ್ದಾರೆ ಉಡುಪಿಯಿಂದ ಇದನ್ನೇ ತನಕ ಕೇಳಿದ್ರು ಇಬ್ಬರು ಸೇರಿಲ್ಲ ಹೊಲಗಿದ್ದಾರೆ ರೆಸ್ಟರ್ ಮಾಡಲಿದ್ದೇ ಸೀರಿಯಸ್ ಹೇಳಿ ಅಂತ ನಾವು ಹೇಳಿಲ್ಲ ಯಾಕಂದರೆ ಮಧ್ಯೆಲ್ಲ ಅವರಿಗೆ ಸೀರಿಯಸ್ ಆಗಿ ಹೇಳ್ಬೇಕಾಗಲಿಲ್ಲ ಹಾಂ ಸೊ ನೀನು ಈಗ ಹೊರಟಿದ್ದಾರೆ ಅಂತ ಗೊತ್ತಿಲ್ಲ ನನಗೆ ಅದು ಅಂತ ಚೆನ್ನಾಗಿ ಅವ್ರು ಬರ್ತಾರೆ